ಮುಡಾಗೆ ಹದಿನಾಲ್ಕು ಸೈಟ್ ಹಿಂತಿರುಗಿಸೋದಕ್ಕೆ ಸಿಎಂ ಪತ್ನಿ ತೆಗೆದುಕೊಂಡಂತ ನಿರ್ಧಾರ ನನ್ನ ಮೂಲ ಉದ್ದೇಶಕ್ಕೆ ದೊಡ್ಡ ಜಯ ಸಿಕ್ಕಂತಾಗಿದೆ ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ದೂರುದಾರ ಸ್ನೇಹಮಯಿ ಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಹದಿನಾಲ್ಕು ಸೈಟ್ ಕೊಡೋದಕ್ಕೆ ಸಿಎಂ ಪತ್ನಿ ಪಾರ್ವತಿ ನಿರ್ಧರಿಸಿದ್ದಾರೆ. ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಸೈಟ್ ಅನ್ನ ಪಡೆದವರು ವಾಪಸ್ ಕೊಡಬೇಕು. ಮೊದಲ ಹಂತದಲ್ಲಿ ಸಿಕ್ಕಂತ ಜಯ ಇದು, ಹೋರಾಟ ಮಾತ್ರ ನಿಲ್ಲಲ್ಲ ಅಂತ ಹೇಳಿದ್ದಾರೆ ಸ್ನೇಹಮಯಿ ಕೃಷ್ಣ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಸಿಎಂ ಪತ್ನಿ ಪಡೆದಿರ್ತಕ್ಕಂಥ ಹದಿನಾಲ್ಕು ಸೈಟ್ಗಳ ವಿಚಾರ ಏನಿದೆ ಅದು ಲೋಕಾಯುಕ್ತದ ಅಂಗಳದಲ್ಲಿತ್ತು. ಇವತ್ತಷ್ಟೇ ಕೂಡ ಇಡಿ ಕೂಡ ಅದನ್ನ ಟಚ್ ಮಾಡಿತ್ತು. ಅದರ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆ ಆಗಿರ್ತಕ್ಕಂಥದ್ದು, ಸಿಎಂ ಪತ್ನಿ ಪಾರ್ವತಿಯವರು ತಮಗೆ ಬಂದಿದ್ದಂಥ ಹದಿನಾಲ್ಕು ನಿವೇಶನಗಳೇನಿದ್ವು ಅವುಗಳನ್ನ ವಾಪಸ್ ಕೊಟ್ಟು ಮೂಡಾಗೆ ಪತ್ರವನ್ನ ಬರೆದಿರ್ತಕ್ಕಂಥದ್ದು. ಅದರ ಜೊತೆಗೆ ಅವರು ಬರೆದಿರ್ತಕ್ಕಂಥ ಪತ್ರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇನ್ನು ಸಿಎಂ ಅವರ ವಿರುದ್ಧವಾಗಿ, ಅದು ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧವಾಗಿ ಹೋರಾಟವನ್ನ ಮಾಡಿರ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ.
ಸರ್, ನನ್ನ ಮೂಲ ಉದ್ದೇಶ ಏನಿತ್ತು ಅದಕ್ಕೆ ಒಂದು ದೊಡ್ಡ ಜಯ ಸಿಕ್ಕಂತಾಗಿದೆ. ಸೊ ನನ್ನ ಮೂಲ ಉದ್ದೇಶ ಇರೋದೇ ಏನು, ಈ ಥರ ಪ್ರಭಾವಿ ವ್ಯಕ್ತಿಗಳು ಮುಡಾದಿಂದ ಅಕ್ರಮ ನಿವೇಶನ ಪಡೆದಿದ್ದಾರೆ, ಆ ನಿವೇಶನಗಳು ನಗರಾಭಿವೃದ್ಧಿ ಪ್ರಾಧಿಕಾರಗಳು ವಾಪಸ್ ಬರಬೇಕು, ಆ ನಿವೇಶನಗಳು ಅರ್ಹ ಫಲಾನುಭವಿಗಳು ಸೇರಬೇಕು ಅಂತದ್ದು. ಸೊ ಹಿನ್ನೆಲೆ ಹದಿನಾಲ್ಕು ನಿವೇಶನಗಳನ್ನು ಪಾರ್ವತಿಯವರು ವಾಪಸ್ ಏನು ಕೊಡೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಐವತ್ತು ಐವತ್ತು ಅನುಪಾತದಲ್ಲಿ ಏನು ಅಕ್ರಮವಾಗಿ ನಿವೇಶನ ಪಡೆದಿದ್ದಾರೆ ಅವರೆಲ್ಲರೂ ಕೂಡ ಇದೇ ರೀತಿ ಒಂದು ವಾಪಸ್ಸು ಕೊಡೋ ಮೂಲಕ ಒಂದು ನಮ್ಮ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬ್ತಾರೆ ಅಂತ ನಾನು ಭಾವಿಸಿದ್ದೀನಿ.
ಓಕೆ, ಅಂದ್ರೆ ನಿಮ್ಮ ಹೋರಾಟ ಇತ್ತು ಸಿಎಂ ಸಿದ್ದರಾಮಯ್ಯನವರು ಅವರು ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಡ್ಬೇಕು ಅವ್ರ ಪತ್ನಿಯವರ ಹೆಸರಲ್ಲಿ ಇರ್ತಕ್ಕಂಥದ್ದು ಅನ್ನೋದಿತ್ತು. ಈಗ ಅವ್ರು ವಾಪಸ್ ಕೊಟ್ಟಿದೆ, ಕೊಡೋ ತೀರ್ಮಾನ ಮಾಡಿದ್ದಾರೆ. ಸೊ ನಿಮ್ಮ ಹೋರಾಟ ಇಲ್ಲಿಗೆ ನಿಲ್ಲುತ್ತಾ? ಈ ಜಯ ದೊಡ್ಡ ಜಯನ?
ಸರ್, ಖಂಡಿತವಾಗ್ಲೂ ಹೋರಾಟ ನಿಲ್ಲಲ್ಲ ಸರ್. ಹೋರಾಟದ ಪ್ರಾರಂಭ ಹಂತದಲ್ಲಿ ಸಿಕ್ಕಂಥ ಮೊದಲ ಜಯ ಅಷ್ಟೇ, ದೊಡ್ಡ ಜಯ ಅಷ್ಟೇ ಹೊರತು ಸೊ ಇನ್ನು ಮುಂದಿನ ನಮ್ಮ ಹೋರಾಟ ಮುಂದೆ ಬರೋದು. ಸೊ ಇವರು ಬರೀ ನಿವೇಶನ ಕೊಟ್ಟಿದ ತಕ್ಷಣ ಅವ್ರು ಮಾಡಿರೋ ಅಪರಾಧ ಕೃತ್ಯಗಳು ಏನಿದೆ ಅದಕ್ಕೆ ಶಿಕ್ಷೆ ಆದಂತಾಗಲ್ಲ. ಸೊ ಅವ್ರು ಮಾಡಿರೋ ಅಪರಾಧಗಳಿಗೆ ಶಿಕ್ಷೆಯನ್ನು ಕೊಡಿಸ್ಲೇಬೇಕು. ಯಾಕಂದ್ರೆ ನಾನು ಇಷ್ಟಕ್ಕೆ ಹೋರಾಟ ನಿಲ್ಲಿಸ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇವರು ಏನಾದರೂ ನಾವು ಈ ಥರ ಅಪರಾಧ ಕೃತ್ಯಗಳು ಮಾಡ್ಬೋದು, ಈ ಥರ ಆರೋಪ ಬಂದಾಗ ಅಥವಾ ಸಾಬೀತಾಗುತ್ತೆ ಅನ್ನೋದು ಸಮಯ ಬಂದಾಗ ಈ ಥರ ವಾಪಸ್ ಕೊಡುವಂಥ ಮಾಡಿ ಅಪರಾಧ ಕೃತ್ಯ ಮಾಡೋಕೆ ಒಂದು ನಾವೇ ಬಲ ಕೊಟ್ಟಂಗಾಗುತ್ತೆ. ಹಾಗಾಗಿ ಏನೇ ಆದರೂ ಕೂಡ ನಮ್ಗೆ ಶಿಕ್ಷೆ ಆಗುತ್ತೆ ಅನ್ನೋದು ಭಯ ಬಂದಾಗಲೇ ಇಂಥ ಅಪರಾಧ ಕೃತ್ಯಗಳನ್ನ ನಿಲ್ಲೋದಕ್ಕೆ ಸಾಧ್ಯ. ಆ ಅಪರಾಧ ಕೃತ್ಯಕ್ಕೆ ತಕ್ಕಂಗೆ ಶಿಕ್ಷೆ ಕೊಡಿಸೋರು ನನ್ನ ಹೋರಾಟವನ್ನು ನಿಲ್ಲಿಸಲ್ಲ.
ಈಗ ಅವ್ರು ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟಿದಾರಲ್ಲ, ಈಗ ನಮ್ಮ ತಮ್ಮ ತಮ್ಮ ಪತಿ ಹೆಸರಿಗೆ ಕಪ್ಪು ಚುಕ್ಕಿ ಬರೋದು ಬೇಡ, ಈ ಥರದ್ದು ಆಗೋದು ಬೇಡ, ನನ್ನ ಸೈಟ್ನ ವಾಪಸ್ ಕೊಡ್ತೀನಿ, ಅವ್ರ ಗಮನಕ್ಕಿಲ್ಲ, ನನ್ನ ಮಗನ ಗಮನಕ್ಕಿಲ್ಲ ಅಂತೇಳಿ ಒಂದು ಪತ್ರ ಬರ್ದಿದ್ದಾರೆ, ಸೈಟ್ ವಾಪಸ್ ಕೊಡ್ತಿದಾರಲ್ಲ.
ಈ ಹಂತದಲ್ಲಿ ಸೈಟ್ ವಾಪಸ್ ಕೊಡ್ತಾರೆ ಅಂದರೆ ಇವ್ರು ಮೊದಲೇ ಯಾಕೆ ಇದನ್ನು ಮಾಡಲಿಲ್ಲ?
ಸೊ ಪ್ರಾರಂಭ ದಿನಗಳಲ್ಲಿ ಇವರಿಗೆ ಆ ವಿಚಾರ ಸತ್ಯ ಗೊತ್ತಾಗಲಿಲ್ವ? ಇಷ್ಟೆಲ್ಲ ಹೋರಾಟ ಮಾಡಿ ಕಾನೂನಾತ್ಮಕ ಹೋರಾಟ ಮಾಡಿದರು, ಮತ್ತು ನನ್ನ ಮೇಲೆ ಅಪಪ್ರಚಾರನ ಮಾಡಿದ್ರು, ಸೊ ನನ್ನ ಮೇಲೆ ಸುಳ್ಳು ಕೇಸ್ ದಾಖಲೆ ಮಾಡಿ ಅರೆಸ್ಟ್ ಮಾಡಿಸುವಂಥ ಪ್ರಯತ್ನ ಕೂಡ ಮಾಡಿದ್ರು. ಇವೆಲ್ಲ ಪ್ರಯತ್ನ ಮಾಡಿ ಸೊ ಏನೇ ಮಾಡಿದ್ರು ಕೂಡ ಸ್ನೇಹಮಯಿ ಕೃಷ್ಣ ಹೋರಾಟ ನಿಲ್ಲಿಸಲ್ಲ, ಅಂತಿಮ ಅಂತೇಳಿ ತೀರ್ಮಾನ ಈಗ ತಗೊಂಡಿರೋದು ಏನಿದೆ, ಸೊ ಇದನ್ನು ರಾಜ್ಯದ ಜನತೆ ಗೊತ್ತಿದೆ ಇವರು ನಾಟಕಗಳು ಆಡ್ತಾರೆ ಅನ್ನೋದು. ಸೊ ಮೊದಲನೇ ಕಾನೂನಾತ್ಮಕ ಹೋರಾಟಗಳನ್ನು ಮಾಡಿದ್ರು. ಸೊ ಎರಡನೇ ಹಂತದಲ್ಲಿ ನನ್ನ ಅಪ ನನ್ನ ಮೇಲೆ ಅಪಪ್ರಚಾರ ಮಾಡಿ ಅಂಥದ್ದು ಪ್ರಯತ್ನಗಳು ಮಾಡಿದ್ರು. ಈಗ ಮೂರನೇ ಹಂತದ ಪ್ರಯತ್ನ ಈ ಥರ ತಮ್ಮನ್ನು ತಪ್ಪನ್ನು ಒಪ್ಕೊಳ್ಳೋ ಮೂಲಕ ಭಾವನಾತ್ಮಕ ಮಾತುಗಳ ಮೂಲಕ ತ ತಪ್ಪನ್ನು ಮುಚ್ಚಳೋಕೆ ಪ್ರಯತ್ನ ಪಡ್ತಾರೆ.
ಅಂದ್ರೆ ಅವ್ರು ತಪ್ಪು ಒಪ್ಕೊಂಡ್ಬಿಟ್ರು ಅಂತೇಳಿ ಅವರು ಶಿಕ್ಷೆ ಆಗೋದನ್ನ ತಪ್ಸಕ್ಕಾಗಲ್ಲ, ಅವ್ರ ವಿರುದ್ಧ ಹೋರಾಟವನ್ನ ನೀವು ನಿಲ್ಸಲ್ಲ.
ಖಂಡಿತವಲ್ಲ ಸರ್. ಈಗ ಅಷ್ಟು ದೊಡ್ಡ ಅಪರಾಧ ಕೃತ್ಯಗಳನ್ನು ಮಾಡಿ ಸೊ ಈಗ ನಾನು ಹೋರಾಟ ಮಾಡೋದಾಗಿದ್ದರೆ ಆ ನಿವೇಶನ ಹಾಗೆ ಇಟ್ಕೊಳ್ತಾರ? ಅವ್ರಿಗೆ ಆ ಸತ್ಯ ಆವಾಗ ಅರ್ಥ ಆಗ್ತಿತ್ತ? ಆವಾಗ ಆತ್ಮಸಾಕ್ಷಿ ಅವ್ರಿಗೆ ಜಾಗೃತಿ ಆಗ್ತಿತ್ತ? ಸೊ ಸ್ನೇಹಮಯಿ ಕೃಷ್ಣ ಇಷ್ಟೆಲ್ಲ ಹೋರಾಟ ಮಾಡಿ ಒಂದು ಆರೋಪಗಳೇನು ಸಾಬೀ ಅದನ್ನು ಸಾಬೀತುಪಡಿಸ್ತಾ ಬಂದಿರೋದ್ರಿಂದ ಇವಾಗ ಅವ್ರಿಗೆ ಆತ್ಮಸಾಕ್ಷಿ ಜಾಗೃತ ಆಯಿತು ಅಂತಂದರೆ ಯಾರು ನಂಬಲ್ಲ. ನಿಜವಾಗ್ಲೂ ಆತ್ಮಸಾಕ್ಷಿ ಇದ್ದಿದ್ರೆ ಅವರು ನಿವೇಶನ ಪಡ್ಕೊಳ್ತಾರಲ್ಲ, ಜಮೀನನ್ನ ಅವ್ರ ಹೆಸರು ಬರ್ಸ್ಕೊಳ್ತಾರಲ್ಲ. ಯಾಕಂದರೆ ಅದು ಮೋಡ ಆಸ್ತಿ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷ ಸಾಕ್ಷ್ಯಗಳು ಅಲ್ಲಿತ್ತು. ಅವರ ಜಮೀನು ನೋಡಿದಂಥ ಸಂದರ್ಭದಲ್ಲಿ ಅಲ್ಲಿ ನಿವೇ ರಸ್ತೆ ರಚನೆ ಆಗಿರೋದು, ನಿವೇಶನ ರಚನೆ ಆಗಿರೋದು, ಉದ್ಯಾನ ರಚನೆ ಎಲ್ಲ ಸ್ಪಷ್ಟ ಕಂಡುಬರ್ದಿದ್ರು ಕೂಡ ಕೃಷಿ ಭೂಮಿ ಅಂತೇಳಿ ಅವ್ರು ಸುಳ್ಳು ಕ್ರಯಪತ್ರಗಳನ್ನ ಮಾಡ್ಕೊಳ್ತಾರೆ, ದಾನಪತ್ರ ಮಾಡ್ಕೊಳ್ತಾರೆ ಅಂದರೆ ಅವ್ರ ಉದ್ದೇಶ ಏನಂತ ಅಲ್ಲೇ ಗೊತ್ತಾಗುತ್ತೆ. ಇಷ್ಟೆಲ್ಲ ಆದಮೇಲೆ ಅವ್ರಿಗೆ ಆತ್ಮಸಾಕ್ಷಿ ಜಾಗೃತಿ ಆಗ್ಬಿಡ್ತಾ.
ಈ ಒಂದು ಪ್ರಕರಣ ಇಲ್ಲಿಗೆ ಬಂದು ನಿಂತ ಮೇಲೆ ಹೋರಾಟ ಮುಂದೆ ಹೇಗೆ ಹೋಗುತ್ತೆ? ಆ ಹೋರಾಟದ ಭಾಗವಾಗಿ ಉಳ್ಕೊಂಡಿರ್ತಾರೆ, ಇನ್ ಬಾಕಿಯವರು ಎಲ್ಲ ವಾಪಸ್ ಕೊಡೋ ತನಕ ನಿಮ್ಮ ಹೋರಾಟ ಇರುತ್ತ ಅಂತ?
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಐವತ್ತು ಐವತ್ತು ಅನುಪಾತದಲ್ಲಿ ಎಷ್ಟು ನಿವೇಶನಗಳು ಅಕ್ರಮ ಬೇರೆಯವ್ರ ಪಾಲಾಗಿದೆ, ಆ ಎಲ್ಲ ನಿವೇಶನಗಳು ಪ್ರಾಧಿಕಾರಕ್ಕೆ ಬರೋವರೆಗೂ ಕೂಡ ಮತ್ತು ಅವ್ರಿಗೆ ಏನು ತಪ್ಪಿತಸ್ಥರು ಅವ್ರಿಗೆ ಶಿಕ್ಷೆ ಆಗೋರು ಕೂಡ ನಾನು ಹೋರಾಟವನ್ನು ನಾನು ಮುಂದೆ ಹರಿಸುತ್ತೆ.
ಲೋಕಾಯುಕ್ತ ನೋಟಿಸ್ ಕೂಡ ಬಂದಿದೆ ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಸೊ ಈಗ ಅವರು ಸೈಟ್ ವಾಪಸ್ ಕೊಡ್ತಾ ಇದ್ದಾರೆ, ಆ ವಿಚಾರಣೆ ಎಲ್ಲ ಹೇಗೆ ನಡೆಯುತ್ತೆ, ಅದಕ್ಕೆ ತಮ್ಮ ಸಹಕಾರ ಹೇಗಿರುತ್ತೆ ಅಂತ?
ಸರ್, ವಿಚಾರಣೆ ಎಂದಿನಂತೆ ನಡೆಯುತ್ತೆ ಸರ್. ನಾನೇನು ಆರೋಪ ಮಾಡಿದ್ದೀನಿ ಅದು ಸಾವ ಅದು ಸಾಬೀತಾಗಿದ್ದಕ್ಕೆ ಇವರೇನು ನಿವೇಶನ ಕೂಡ ಅದು ಒಂದು ಪ್ರಮುಖ ಸಾಕ್ಷಿ ಆಗುತ್ತೆ. ತನಿಖೆ ಪ್ರಕ್ರಿಯೆ ಆದಷ್ಟು ಬೇಗನೆ ಮುಗಿಯುತ್ತೆ ಅಂತ ಹೇಳ್ಬೋದು. ಸೊ ಈಗ ಅವರೇ ತಪ್ಪನ್ನು ಒಪ್ಕೊಂಡಿದ್ರೆ ಅಂದರೆ ನಿವೇಶನ ಪಡೆದು ಅಕ್ರಮ ಅಂತ ಒಪ್ಕೊಂಡ್ಮೇಲೆ ಸೊ ತನಿಖಾಧಿಕಾರಿಗೂ ಕೂಡ ಸ್ವಲ್ಪ ಹೊರೆ ಕಡಿಮೆ ಆದ ಆದಂಗಾಗುತ್ತೆ.
ಅಲ್ಲ, ಈಗ ಇವರು ಸೈಟ್ ವಾಪಸ್ ಕೊಟ್ಟಿದ್ದಾರೆ ಅನ್ನೋ ವಿಚಾರನ ಅಲ್ಲಿ ಗಮನಕ್ಕೆ ತಂದ್ರೆ ತನಿಖೆ ದಿಕ್ಕು ಬದಲಾಗತ್ತಾ ಅಂತ?
ಖಂಡಿತ ಬದಲಾಗಲ್ಲ ಸರ್, ಖಂಡಿತವಾಗ್ಲೂ ಬದಲಾಗಲ್ಲ. ತನಿಖೆಯ ದಿಕ್ಕು ಯಾವ ರೀತಿ ಸಾಗಬೇಕು ಅದೇ ರೀತಿ ಸಾಗುತ್ತೆ
ಇಷ್ಟೆಲ್ಲ ಆಗಿದೆ. ಸಿದ್ದರಾಮಯ್ಯನವರು ಆರಂಭದಿಂದ ನಾನೇನು ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ತಾ ಬರ್ತಾ ಇದ್ರು, ಅವರ ಪತ್ನಿ ವಾಪಸ್ ಕೊಡೋ ಮಟ್ಟಕ್ಕೆ ಆಗಿದೆ. ಈಗ ಸಿದ್ದರಾಮಯ್ಯನವ್ರಿಗೆ ಏನ್ ಹೇಳ್ತೀರಿ ಸರ್?
ಸರ್. ಅದನ್ನೇ ಸರ್, ಈಗ ನೀವು ಮೂರು ಕಳೆದ ಮೂರು ತಿಂಗಳಿಂದ ರಾಜ್ಯದ ಏನು ಸುಳ್ಳು ಹೇಳ್ಕೊಂಬಂದ್ರಿ, ಸೊ ಅದೇ ಸುಳ್ಳನ್ನು ದಯವಿಟ್ಟು ಮುಂದುವರಿಸ್ಬೇಡಿ ನೀವು. ಸೊ ನೀವು ನಿಮ್ಮ ತಪ್ಪನ್ನು ಒಪ್ಕೊಳ್ಳೋ ಮೂಲಕ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಸ್ಥಾನಕ್ಕೆ ಕೂರೋದಕ್ಕೆ ಅರ್ಹರಲ್ಲ ಅನ್ನೋದನ್ನು ನೀವೇ ಪರೋಕ್ಷವಾಗಿ ಒಪ್ಕೊಂಡಂತಾಗಿದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ಇರ್ತಕ್ಕಂಥ ಗೌರವವನ್ನು ಮತ್ತು ಪಾವಿತ್ರ್ಯನ ಉಳಿಸೋ ನಿಟ್ಟಿನಲ್ಲಿ ನೈತಿಕತೆ ಹೊಣೆ ಹೊತ್ತು ಆ ಸ್ಥಾನದಿಂದ ಕೆಳಗಿಳಿ ಸೂಕ್ತ ಅಂತೇಳಿ ನಾನು ಅವ್ರಿಗೆ ಮನವಿ ಮಾಡ್ಕೊಳ್ತೀನಿ.
ಸೊ ಇದಿಷ್ಟು ದೂರುದಾರ ಸ್ನೇಹಮಯಿ ಕೃಷ್ಣ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.